ನಿಮ್ಮ ನೋಟ ಅನಂತ ಸುಖ, ನಿಮ್ಮ ಕೂಟ ಪರಮ ಸುಖ, ಅವು ಕುಟ್ಟು ಕೋಟಿ ರೋಮಂಗಳೆಲ್ಲ ಕಂಗಳಾಗಿ ನೋಡುತ್ತಿದ್ದೆ, ನಿಮ್ಮ ನೋಡಿ ನೋಡಿ ಮನದಲ್ಲಿ ರತಿ ಹುಟ್ಟಿ ನಿರ್ಮಿತವೆನ್ನ ಕಂಗಳು ಅಂತ ಹೇಳ್ತಾರೆ. ಕಣ್ಣಿಗೆ ಕಣ್ಣು, ಕಣ್ಣಳು ಕಣ್ಣು, ಕಣ್ಣೇ ನೇತ್ರ, ನೇತ್ರವೇ ಸೂತ್ರ, ಸೂತ್ರವೇ ಲಿಂಗ, ಲಿಂಗವೇ ಸೂತ್ರ, ಗುಹ್ಯಕ್ಕೆ ಗುಹ್ಯ, ಗೌಪ್ಯಕ್ಕೆ ಗೌಪ್ಯ, ಈ ನೇತ್ರ ಮಹಿಮೆಯಂ ಗುಹೇಶ್ವರ ದೇವಬಲ್ಲನಲ್ಲದೆ ಕಣ್ಣಗೆಟ್ಟ ಅಣ್ಣಗಳೆತ್ತಬಲ್ಲರು ಅಂತ ಹೇಳ್ತಾರೆ ಅಲ್ಲಂ ಪ್ರಭುದೇವರು. ಅದ್ಭುತ ವಚನಗಳಿವು. ಇಂಥ ಅದಕ್ಕೆ ಅದು ಹೇಳ್ತಾರೆ ಮುಂದೆ, ಪ್ರಾಣಲಿಂಗಕ್ಕೆ ಕಾಯವೇ ಸಜ್ಜೆ, ಆಕಾಶ ಗಂಗೆಯಲ್ಲಿ ಮಜ್ಜನ, ಹೂವಿಲ್ಲದ ಪರಿಮಳದ ಪೂಜೆ, ಹೃದಯ ಕಮಲದಲ್ಲಿ ಶಿವಶಿವ ಎಂಬ ಶಬ್ದ, ಇದು ಅದ್ವೈತ ಕಾನ ಗುಹೇಶ್ವರ. ಇದು ಪ್ರಾಣಲಿಂಗ ಪೂಜೆ. ಮೊದಲು ಇಷ್ಟಲಿಂಗ ಅರ್ಚನೆ ಮಾಡ್ತೀವಲ್ಲ ನಾವು, ಅದೆಲ್ಲ ಇಷ್ಟಲಿಂಗ ಧ್ಯಾನ. ಪ್ರಾಣಲಿಂಗಕ್ಕೆ ಪ್ರಾಣ ಅನ್ನೋದು ಅದೇ ಲಿಂಗ. ಇಷ್ಟಲಿಂಗ ಹೋಯ್ತು, ಅಲ್ಲಿಂದ ಪ್ರಾಣಲಿಂಗಕ್ಕೆ ಬಂದೀವಿ ನಾವು.
ಒಳಗೆ.
ಹಾ, ಒಳಗಡೆ ಬಂದ್ವಿ. ಪ್ರಾಣವೇ ಲಿಂಗ. ಈಗ ಈ ಲಿಂಗವನ್ನು ಇಟ್ಕೊಂಡು ಕರಡಿಗೆ ಹೆಂಗೆ ಇಟ್ಕೋತೀವಿ, ಹಂಗ ಪ್ರಾಣ ಅನ್ನುವಂಥ ಲಿಂಗ ಎಲ್ಲಿ ಇಟ್ಕೊಂಡಿವಿ ಅಂತಂದ್ರೆ ಹೃದಯದಲ್ಲಿ ಇಟ್ಕೊಂಡಿವಿ. ಅದು ಕರಡಿಗೆ ಯಾವುದು? ಈ ದೇಹವೇ ಕರಡಿಗೆ, ಮನಸ್ಸೇ ಹೂವು. ಅಲ್ಲಂ ಪ್ರಭುದೇವರು ಹೇಳ್ತಾರೆ.